ಕೋಣನೂರು ಗ್ರಾಮದ ಹತ್ಯೆ ಪ್ರಕರಣದ ಉಳಿದ ಆರೋಪಿಗಳನ್ನು ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಈ ಬಗ್ಗೆ ಜಿಲ್ಲಾ ಪೊಲೀಸ್ ಇಲಾಖೆ ಪ್ರಕಟಣೆ ನೀಡಿದ್ದು ಉಳಿದ ಒಂಬತ್ತು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಕೋಣನೂರು ಗ್ರಾಮದ ಮಂಜುನಾಥ್ ಹಾಗೂ ರಕ್ಷಿತಾ ಎಂಬ ಇಬ್ಬರು ಪ್ರೀತಿಸಿ ಮದುವೆಯಾಗಿದ್ದರು. ಈ ಕಾರಣದಿಂದಾಗಿ ಎರಡು ಕುಟುಂಬದ ನಡುವೆ ದ್ವೇಷ ಬೆಳೆದಿದ್ದು ರಕ್ಷಿತಾ ಕುಟುಂಬದವರು ಸೇರಿಕೊಂಡು ನವೆಂಬರ್ ಇಪ್ಪತ್ತೇಳರಂದು ಮಂಜುನಾಥ್ ನನ್ನ ಹತ್ಯೆ ಮಾಡಿದ್ದರು. ಈ ವೇಳೆ ಆರು ಮಂದಿ ಮಾತ್ರ ಬಂದಿಯಾಗಿದ್ದು ಇನ್ನುಳಿದವರು ತಲೆಮರೆಸಿಕೊಂಡಿದ್ದರು. ಇನ್ನು ಇವರ ಪತ್ತೆಗೆ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ಅವರ ನೇತೃತ್ವದಲ್ಲಿ ತಂಡ ರಚಿಸಿದ್ದು ಇನ್ನುಳಿದ ಆರೋಪಿಗಳಾದ ದಿವ್ಯಾ, ಪ್ರಸನ್ನ ಕುಮಾರ್, ಕಾವ್ಯ, ಶಂಕ್ರಮ್ಮ, ಬಸವರಾಜಪ್ಪ, ಹರೀಶ್, ಜಗದೀಶ್, ವಿಶ್ವನಾಥ್ ಹಾಗೂ ಅಳಗವಾಡಿ ಶಂಕರಪ್ಪ ಅವರನ್ನು ಪೊಲೀಸರು ಬಂಧಿಸಿ ಕರೆತಂದಿದ್ದು ಭರಮಸಾಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಇನ್ನು ಆರೋಪಿಗಳ ಪತ್ತೆ ಮಾಡಿದ ಸಿಬ್ಬಂದಿಗಳ ಕಾರ್ಯಕ್ಕೆ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ಅವರು ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.